ಆನೇಕಲ್ಲವನು ಮನು ಅಂತ, ಆನೇಕಲ್ಲವನು ಮನು ಅಂತ. ಅವನು ಮನು ಅನ್ನೋನು ಹೊಡಿಬೇಕು ಹೊಡಿಬೇಕು ಅಂದ್ಬಿಟ್ಟು 3 ತಿಂಗಳಿಂದ ಇವನು ಕಾಯ್ತಾ ಇದ್ದಾನೆ. ಅವನು ಮನು ಅನ್ನೋನು ಹೊಡಿಬೇಕು ಹೊಡಿಬೇಕು ಅಂದ್ಬಿಟ್ಟು 3 ತಿಂಗಳಿಂದ ಇವನು ಕಾಯ್ತಾ ಇದ್ದಾನೆ. ಇವಾಗ ಅವನೇ ಹೊಡೆದಿರೋದು, ಇವಾಗ ಅವನೇ ಹೊಡೆದಿರೋದು. ಆನೇಕಲ್ಲಿಂದ ಇವನ್ನ ಅಟ್ಯಾಕ್ ಮಾಡ್ತಾವ್ರಂತೆ. ಅವನು ಇವ್ನು ಸಿಕ್ಕಿಲ್ಲ ಅಂತೆ. ಇವ್ನು ಸಿಕ್ಕಿಲ್ಲ ಅಂದ್ಬಿಟ್ಟು ಹೊಡಿಬೇಕು ಹೊಡಿಬೇಕು ಅಂದ್ಬಿಟ್ಟು ಒಂದು ತಿಂಗಳಿಂದ ಕಾಯ್ತಾವ್ರೆ. ಆನೇಕಲ್ಲವನು ಮನು ಅಂತ.
ಇವ್ರಿಗೆ ಅವ್ರಿಗೆ ಸಂಬಂಧ ಏನು?
ಅವನ ಸುನಿ ಇದು ಫ್ರೆಂಡು, ಸುನಿ ಫ್ರೆಂಡು ಇವನು ಎಂಕಿ, ಅರ್ಥ ಆಯ್ತಾ?
ಫ್ರೆಂಡು.
ಆಮೇಲೆ ಅವನು ಮನು ಅನ್ನೋನು ಹೊಡಿಬೇಕು ಹೊಡಿಬೇಕು ಅಂದ್ಬಿಟ್ಟು 3 ತಿಂಗಳಿಂದ ಇವನು ಕಾಯ್ತಾ ಇದ್ದಂತೆ. ಇವಾಗ ಅವನೇ ಹೊಡೆದಿರೋದು.
ಅಪ್ಪ, ನನ್ನ ಮಗುನಪ್ಪ, ನನ್ನ ಮಗುನಪ್ಪ, ನನ್ನ ಮಗುನಪ್ಪ.
ಆನೇಕಲ್ ತಾಲೂಕಿನ ಸರ್ಜಾಪುರ ಪೊಲೀಸ್ ಠಾಣಾ ವ್ಯಾಪ್ತಿಯ ಬೊಮ್ಮಸಂದ್ರ ಗ್ರಾಮದ ಸಂತೆ ಬೀದಿಯಲ್ಲಿ ನಿನ್ನೆ ರಾತ್ರಿ ಸುಮಾರು 9:15ರ ಸಮಯದಲ್ಲಿ ಮಾಜಿ ರೌಡಿ ಶೀಟರ್ನನ್ನ ಮನೆಯ ಬಳಿಯೇ ಅಟ್ಟಾಡಿಸಿ ಬರ್ಬರವಾಗಿ ಮಾರಕಾಸ್ತ್ರಗಳಿಂದ ಕೊಚ್ಚಿ ಹತ್ಯೆ ಮಾಡಿರುವಂತಹ ಘಟನೆ ನಡೆದಿದೆ. ಒಟ್ನಲ್ಲಿ ದಿನೇ ದಿನೇ ಆನೇಕಲ್ ತಾಲೂಕಿನಲ್ಲಿ ಕೊಲೆ ಹಾಗೂ ಕೊಲೆ ಯತ್ನದ ಪ್ರಕರಣಗಳು ಹೆಚ್ಚಾಗುತ್ತಲೇ ಇವೆ. ಕೆಲವು ತಿಂಗಳ ಹಿಂದೆಯಷ್ಟೇ ತಾಲೂಕಿನ ಜಿಗಣಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ರೌಡಿ ಶೀಟರ್ ಮೇಲೆ ಕೊಲೆ ಯತ್ನದ ಪ್ರಕರಣ ದಾಖಲಾಗಿತ್ತು. ಇಂತಹ ಕೊಲೆ ಹಾಗೂ ಕೊಲೆ ಯತ್ನದ ಪ್ರಕರಣಗಳು ಹಾಗೂ ರೌಡಿಸಂಗೆ ಕಡಿವಾಣ ಹಾಕುವಲ್ಲಿ ಪೊಲೀಸ್ ಇಲಾಖೆ ವಿಫಲವಾಗುತ್ತಿದೆಯೇ ಎಂಬುದೇ ಪ್ರಶ್ನೆಯಾಗಿದೆ. ಇನ್ನು ಸ್ಥಳಕ್ಕೆ ಭೇಟಿ ನೀಡಿದ ಬೆಂಗಳೂರು ಗ್ರಾಮಾಂತರ ಎಸ್ಪಿ ಸಿಕೆ ಬಾಬಾ ಪರಿಶೀಲನೆ ನಡೆಸಿ ಬೊಮ್ಮಸಂದ್ರ ನಿವಾಸಿ ವೆಂಕಟೇಶ್ ನಿನ್ನೆ ಮಧ್ಯಾಹ್ನ ಮನೆಯಿಂದ ಹೊರಗೆ ಹೋಗಿದ್ದ ಹಾಗೂ ರಾತ್ರಿ ಸುಮಾರು 9ರ ಸಮಯದಲ್ಲಿ ಮನೆಗೆ ಬರುವುದಾಗಿ ಪತ್ನಿಗೆ ಫೋನ್ ಮೂಲಕ ತಿಳಿಸಿದ್ದ. ಮನೆಗೆ ಹೋಗುತ್ತಿದ್ದ ಸಮಯದಲ್ಲಿ ಮೊದಲೇ ಪ್ಲಾನ್ ಮಾಡಿಕೊಂಡು ಅವನನ್ನ ಹಿಂಬಾಲಿಸಿ ಬಂದಿದ್ದ ಏಳೆಂಟು ಜನ ಅಪರಿಚಿತರು ಬೊಮ್ಮಸಂದ್ರದ ಸಂತೆ ಬೀದಿಯಲ್ಲಿ ವೆಂಕಟೇಶ್ನನ್ನ ಮಾರಕಾಸ್ತ್ರಗಳಿಂದ ಕೊಚ್ಚಿ ಭೀಕರವಾಗಿ ಹತ್ಯೆ ಮಾಡಿ ಎಸ್ಕೇಪ್ ಆಗಿದ್ದಾರೆ. ಕೊಲೆಯಾದ ವೆಂಕಟೇಶ್ 10 ವರ್ಷಗಳ ಹಿಂದೆ ಕೊಲೆ ಕೇಸ್ ಒಂದರಲ್ಲಿ ಆರೋಪಿಯಾಗಿದ್ದ. ಬಳಿಕ ಯಾವುದೇ ಅಪರಾಧದ ಚಟುವಟಿಕೆಗಳು ಇರಲಿಲ್ಲ. ಈ ಕುರಿತು ಸರ್ಜಾಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿಕೊಂಡು ಆರೋಪಿಗಳ ಬಂಧನಕ್ಕೆ ತನಿಖೆ ಮುಂದುವರೆಸಿದ್ದೇವೆ ಎಂದು ತಿಳಿಸಿದ್ದಾರೆ.
ಏಯ್, ಇವ್ರು ಯಾರು? ಏಯ್.
ಪ್ರಸಾದ್ ಅಲ್ಲ ಸರ್,
ಒಂದು ಮಗ ನಿಕ್ಕೊಂಡೆ ನಾನು, ಏನಂತ ಹೇಳಿ ಯಾರಮ್ಮ?
ಏನು ಗೊತ್ತಿಲ್ಲ ಸರ್. 9:15ಲ್ಲಿ ಫೋನ್ ಮಾಡಿದ್ರು, ಬರ್ತೀನಿ ಅಂತ.
ನನ್ನ ಮಗು ನನ್ನ ಮಗು ನಂಗೆ
9:15ಲ್ಲಿ ಬರ್ತಾ ಇದ್ದೀನಿ ಅಂತ ಫೋನ್ ಮಾಡಿದ್ರು ಅಷ್ಟೇ ಸರ್. ಆಮೇಲೆ ಗೊತ್ತಿರೋರು ನೋಡ್ಬಿಟ್ಟು ಹೇಳಿ.
ಮಗು ನಾನು ಎಷ್ಟು ಸಾಕಿದ್ದೀನಿ ನನ್ನ ಮಗುನ.
ಏನು ಗೊತ್ತಿಲ್ಲ ಸರ್, ಅಷ್ಟು ಹೇಳಿದ್ರು ನಾನು ನೋಡೋದೆ ಅಷ್ಟೇ.
ಇವಾಗ ನನ್ನ ಮಗಳು ಹಿಂಗೆ ಮಾಡಿಬಿಟ್ರಲ್ಲ, ಅವ್ನು ನನ್ನ ಹುಡುಗ,
ರಿಯಲ್ ಎಸ್ಟೇಟ್ ಮಾಡ್ತಾರೆ.
ನನ್ನ ಹುಡುಗ ಅಲ್ಲಪ್ಪ, ನನ್ನ ಹುಡುಗ ಕೈ ಬಿಟ್ಬಿಟ್ಟೆ ಸರ್, ನನ್ನ ಬಿಟ್ಬಿಟ್ಟೆ ಸರ್. ನನ್ನ ಮಗು ಏನು ಮಾಡ್ತಾರೆ ಸರ್?
ನೋಡಿ ಮುಂದೆ.
ಆಯ್ತು, ಇದೇನು ಬ್ರೈನಾ ಏನು?
ಕೊಟ್ಟು ಅಮ್ಮನ್ನ ಸಂತೆ ಸಾಕಿ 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 ಸಂತೆಲ್ಲ ಕೊಟ್ಟಿಸ್ತಾರ ನಾವು ದೆಂಗ.
ఎన్ని పెట్టాలి
నా బిడ్డ అప్ప అప్ప నా బిడ్డ వస్తా ఉండే.
9:15,
అప్ప నా బిడ్డ, అప్ప నా బిడ్డ, అప్ప నా బిడ్డ, నా బిడ్డ, అమ్మ నా బిడ్డ కావాలా అమ్మ వస్తే అమ్మ నా బిడ్డ అమ్మ.
9:15.
ಏನ್ ಮಾಡ್ಕೊಂಡಿದ್ರಪ್ಪ?
ಹೊಡೆಯೋಕೆ ಪ್ರಯತ್ನ ಮಾಡ್ತಾರಂತೆ ಆನೇಕಲ್ಲಲ್ಲಿ.
ಎಲ್ಲಿ ಅದು ಮಾಡಿದ್ದು? ಆನೇಕಲ್ಲಲ್ಲಿ.
ಆನೇಕಲ್ಲಿಂದ ಇವನ್ನ ಅಟ್ಯಾಕ್ ಮಾಡ್ತಾವ್ರಂತೆ.
ನನ್ ಮಗ ಏನ್ ಹೇಳ್ಬಿಟ್ಟು ಹೋದ್ನಮ್ಮ ನಿನ್ಕ?
ಅವನು ಇವನು ಸಿಕ್ಕಿಲ್ಲ ಅಂತೆ. ಇವನು ಸಿಕ್ಕಿಲ್ಲ ಅಂದ್ಬಿಟ್ಟು ಹೊಡಿಬೇಕು ಹೊಡಿಬೇಕು ಅಂದ್ಬಿಟ್ಟು ಒಂದು ತಿಂಗಳಿಂದ ಕಾಯ್ತಾವ್ರೆ.
ಏನ್ ಹೇಳ್ದಮ್ಮ ಮಧ್ಯಾಹ್ನ? ಏನ್ ಹೇಳ್ದಮ್ಮ
ಯಾರು ಮನು ಅಂದರೆ ಯಾರು?
ಆನೇಕಲ್ಲವನು ಮನು ಅಂತ.
ಇವ್ರಿಗೆ ಅವ್ರಿಗೆ ಸಂಬಂಧ ಏನು?
ನನ್ ಮಗು? ಏನ್ ಹೇಳ್ದಮ್ಮ ನನ್ ಮಗು?
ಅವನ್ನ ಸುನಿ ಇದು
ಏನ್ ಹೇಳ್ದ ಅಮ್ಮ?
ಫ್ರೆಂಡು.
ಫ್ರೆಂಡು, ಸುನಿ ಫ್ರೆಂಡು ಇವನು ಎಂಕಿ, ಅರ್ಥ ಆಯ್ತಾ?
ಅಮ್ಮ ನನ್ ಮಗು ಏನ್, ಅಮ್ಮ ನನ್ ಮಗು ಏನ್ ಹೇಳ್ದಮ್ಮ? ಅಮ್ಮ ನನ್ ಮಗು ಏನ್ ಹೇಳ್ದಮ್ಮ?
ಆಮೇಲೆ ಅವನು ಮನು ಅನ್ನೋನು ಹೊಡಿಬೇಕು ಹೊಡಿಬೇಕು ಅಂದ್ಬಿಟ್ಟು 3 ತಿಂಗಳಿಂದ ಇವನು ಕಾಯ್ತಾ ಇದ್ದಂತೆ.
ಅಮ್ಮ ಅಮ್ಮ
ಇವಾಗ ಅವನೇ ಹೊಡೆದಿರೋದು ಅಂತ
ನಿಮ್ಗೆ ಅನುಮಾನ ಇರೋದು ಆತನ ಮೇಲೇನೆ.
ಅಮ್ಮ, ನನ್ ಮಗು ಹಿಂದೆನೆ ಹೋಗ್ಬೇಕು,
ಆತನ ಮೇಲೆ.
ಆನೇಕಲ್ ಸಿಟಿನ ಆನೇಕಲ್ ಪಕ್ಕದಲ್ಲಿ
ಮಗು ಹಿಂದೆನೆ ಹೋಗ್ಬೇಕು.
ಆನೇಕಲ್ಲೇ.
ಸಿಟಿ ಮನು ಅಂತ.
ಹ್ಞೂ, ಮನು ಅಂತ.
ನಿಮ್ಗೇನಾಗ್ಬೇಕು ಸರ್ ಇವರು
ಅಯ್ಯೋ,
ಯಾರು?
ಈಗ ತೊಂದರೆ ಆಗಿರೋರು?
ನನ್ನ
ಏನ್
ನಿಮ್ಮ ತಮ್ಮ
ತಮ್ಮ ವೆಂಕಿ, ವೆಂಕಿ
ಮಾಡ್ಕೊಂಡಿದ್ದೀರಮ್ಮ ನನ್ ಮಗುನ?
ವೆಂಕಿ ಅಂತನಾ?
ವೆಂಕಟೇಶ್.
ಅಮ್ಮ ಸಂತೆ ಬೀದಿಗೆ ಏನ್ ಮಾಡ್ಕೊಂಡಿದ್ರಮ್ಮ?
ವೆಂಕಟೇಶ್ ಅಂತ.
ಅಪ್ಪ ಅಪ್ಪ, ಯಾರನ್ನ ಒಬ್ರು ಗಡ್ಡಿ ಬಿಡೋದ ನನ್ ಮಗುನ? ಎತ್ಬಿಟ್ಟು ಎದ್ರಲ್ಲಿ ಮಾಡ್ಕೊಳಕ್ ಆಗಿಲ್ಲ. ಅಮ್ಮ ಅಮ್ಮ, ಅಷ್ಟು ಮಾಡೋದಂಕ ಯಾರು ನೋಡ್ಕೊಂಡಿದ್ರಮ್ಮ ನನ್ ಮಗುನ? ಎಷ್ಟು ಮಾಡೋದು ನನ್ ಮಗುನಮ್ಮ ಸಂತೆ ಬೀದಿ ನೋಡ್ಕೊಂಡಿದ್ರ? ಅಮ್ಮ ಅಪ್ಪ ಕೊಂಡಿದ್ದೇನ್ ಮಾಡಿದ್ರಮ್ಮ ನನ್ ಮಗುನ? ಎಷ್ಟು ಜನ ಕಾಯ್ಕೊಂಡಿದ್ರಮ್ಮ ಕಳ್ಸಾಕ ನನ್ ಮಗುನ, ನನ್ ಮಗುನ್ ಕಳ್ಸಾಕ. ಅಮ್ಮ ಅಮ್ಮ, ನನ್ ಮಗು ಇರೋದೊಂದೇ, ಕೋಟಿ ಇರೋದೊಂದೇ ನಮ್ಮ ಅಮ್ಮ. ಎಷ್ಟಿದ್ರೆ ನಮ್ಮ ನನ್ ಮಗು ಹೋದ್ಮೇಲೆ ನನಕ. ಅಮ್ಮ ನಾನಿದ್ದೀನಿ ನಾನಿದ್ದೀನಿ ನಾನಿದ್ದೇನಮ್ಮ. ನನ್ ಮಗುನೆಲ್ಲ ಸೇರ್ಕೊಂಡ್ ಕಳ್ಸ್ಬಿಟ್ರಮ್ಮ, ನನ್ ಮಗುನ್ ಕಳ್ಸ್ಬಿಟ್ರಮ್ಮ. ಎಲ್ಲಿದ್ದೀಯಪ್ಪ ನನ್ ಮಗ? ಎಲ್ಲಿದ್ದಾನಪ್ಪ? ನನ್ ಮಗ ತೋರ್ಸ್ರಪ್ಪ, ನನ್ ಮಗ ತೋರ್ಸ್ರಪ್ಪ ನನ್ಗ. ಅಪ್ಪ ನನ್ ಮಗನೇ ಕೊಂಡ್ರಪ್ಪ, ನನ್ ಮಗನ ಹೆಂಗ್ ಸಾಕದಪ್ಪ, ಸಾಕದಪ್ಪ ನಾನು. ಅಪ್ಪ ನಾನು ಹೆಂಗ್ ಸಾಕದೆ ನನ್ ಮಗನ? ಅಪ್ಪ ಎಷ್ಟು ದಿನ ಮುಚ್ಕೊಂಡ್ಬಿಟ್ರಪ್ಪ ನನ್ ಮಗುನ. ಎಲ್ಲೂ ಕಾಣಿಸ್ತಾನೆ ನನ್ ಮಗು.
ನನ್ ಮಗು ಎಲ್ಲಿ ಕಾಣಿಸ್ತಿಲ್ಲ ಅವನು ಏನ್ ಮಾಡೋರೆ ಅಪ್ಪ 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 ಅಮ್ಮ ಅಮ್ಮ ಕೆಲ್ಸಕ್ಕೆ ಹೋಗ್ತೀನಮ್ಮ, ನನ್ನ ಮಗನ್ ನೋಡ್ಕೊಂಡು ನಾನಿದ್ದೇನೆ ಮಧ್ಯಾಹ್ನ ಹಾಕೊಂಡ್ಬಂದ್ರಮ್ಮ.
ನಮ್ಮ ಸರ್ಜಾಪುರ್ ಪೊಲೀಸ್ ಸ್ಟೇಷನ್ ಲಿಮಿಟ್ಸಲ್ಲಿ ಇದು ಏನೋ ಸಂತೆ ಬೀದಿ ಇದೆ, ಇಲ್ಲಿ ಆಗಿರುವಂಥ ಒಂದು ಘಟನೆ. ವೆಂಕಟೇಶ್ ಅಂತ ಸುಮಾರು ಒಂದು 35 ಇಯರ್ಸ್ ಓಲ್ಡು ಅವ್ರದ್ದು ಮಧ್ಯಾಹ್ನ ಅವ್ರ ಫ್ಯಾಮ್ಲಿಯವ್ರ ಜೊತೆ ಮಾತಾಡ್ತಾಯಿದ್ದೆ. ಮಧ್ಯಾಹ್ನ 1:15 ಹೊರಗಡೆ ಇದ್ದಾರೆ. ಚಿಕ್ಕ ಒಂದು ರಿಯಲ್ ಎಸ್ಟೇಟ್ ಏಜೆಂಟು ಅಥವಾ ಬೇರೆ ಯಾವುದೋ ಕೆಲಸ ಮಾಡ್ತಿದ್ದಾರೆ ಅಂತ ಅವ್ರು ಹೇಳ್ತಾರೆ. ಆ ಪ್ರಕಾರ ಅವರು 9ರಿಂದ 9:15ಕ್ಕೆ ಲಾಸ್ಟ್ ಫೋನ್ ಕಾಲ್ ಮಾಡ್ತಾರೆ, ಬರ್ತಾಯಿದ್ದೀವಿ ಅಂತ ತಿಳ್ಕೊಂಡ್ಬಿಟ್ಟು ಮನೆ ಹತ್ರ. ಆವಾಗ ಇಲ್ಲಿಂದ ಮನೆಯಿಂದ ಒಂದು ಹಾರ್ಡ್ಲಿ ಒಂದು 50 ಮೀಟರ್ಸ್ ಡಿಸ್ಟೆನ್ಸಲ್ಲಿ ಇಲ್ಲಿ ಹೊರಗಡೆ ನಿಂತಾಗ ಯಾರೋ ಒಂದಿಷ್ಟು 6 to 7 members ಬಂದುಬಿಟ್ಟು ಇವರಿಗೆ ಮೇ ಬಿ ಅಡ್ವಾನ್ಸ್ ಆಗಿ ವಾಚ್ ಮಾಡ್ತಾ ಇರ್ಬೋದೇನೋ ನೋಡಬೇಕು. ಇಲ್ಲೇ ಬಂದುಬಿಟ್ಟು ಅವ್ರಿಗೆ ಬ್ಯಾಕ್ ಸೈಡಿಂದ ಅಟ್ಯಾಕ್ ಮಾಡಿಬಿಟ್ಟು ಶಾರ್ಪ್ ಎಡ್ಜ್ ವೆಪನ್ಸಿಂದ ಹೊಡೆದಿದ್ದಾರೆ. ತಲೆಯೆಲ್ಲ ಇದು ಆಗಿದ್ದಿದೆ. ಆ ಪ್ರಕಾರ ನಮ್ಮ ಸರ್ಜಾಪುರ ಪೊಲೀಸ್ ಸ್ಟೇಷನ್ ಅಲ್ಲಿ ಒಂದು ಈಗ 103ಯಲ್ಲಿ ಅಡಿಯಲ್ಲಿ ನಾವು ಕೇಸ್ ರಿಜಿಸ್ಟರ್ ಮಾಡ್ತೀವಿ. ಮಾಡಿಬಿಟ್ಟು ಫರ್ದರ್ ಇದರ ಹಿಂದೆ ಯಾರಿದ್ದಾರೆ ಮತ್ತು ಇದರದ್ದು ಏನು ಇಶ್ಯೂಸ್ ಇದ್ದಾವೆ ಅದನ್ನೆಲ್ಲನೂ ಕೂಡ ಅತ್ಯಂತ ದೀರ್ಘವಾಗಿ ಅದನ್ನು ತನಿಖೆಯನ್ನು ನಾವು ಮಾಡಿ ಆದಷ್ಟು ಬೇಗ ಇದರಲ್ಲಿ ಯಾರು ಭಾಗಿಯಾಗಿದ್ದಾರೆ ಪ್ರತಿಯೊಬ್ಬರಿಗೂ ಕೂಡ ನಾವು ಅದನ್ನು ಸೆಕ್ಯೂರ್ ಮಾಡ್ತೀವಿ.
ಸರ್, ವೆಂಕಟೇಶ್ ಹಿನ್ನೆಲೆ ಏನು ಸರ್?
ಸರ್, ಈತ ಮಾಜಿ RS ಆಗಿರ್ತಾರೆ.
ಈಗ ಇವಾಗಷ್ಟು ನಾವು ಚೆಕ್ ಮಾಡ್ತಾಯಿದ್ದೀವಿ ಇವ್ರದ್ದು ಏನು ಹಿನ್ನೆಲೆ ಇದೆ, ಮಾಜಿ ಇವ್ರದ್ದೇನು ಹಿಂದೆ ಒಂದು 2013ರಲ್ಲಿ ಒಂದೇನೋ ಒಂದು ಹರ್ಟ್ ಕೇಸಲ್ಲಿ ಒಂದು ರೌಡಿ ಶೀಟರ್ ಓಪನ್ ಆಗಿತ್ತು. ಅದಾದ ನಂತರ ಫರ್ದರ್ ಅದನ್ನು ನಮ್ಮ ಸ್ಟೇಷನಲ್ಲಿ ಅದು ಕ್ಲೋಸ್ ಮಾಡಿದ್ದಾಗಿದೆಯಾ ಏನು ಅದನ್ನು ಕೂಡ ಚೆಕ್ ಮಾಡ್ತಾಯಿದ್ದೀವಿ. ಹಿನ್ನೆಲೆ ಅಷ್ಟೇ, ಆವಾಗ ಏನೋ ಒಂದು 10 ಇಯರ್ಸ್ ಬ್ಯಾಕ್ ಒಂದೇನು ಇತಿಹಾಸದಲ್ಲಿ ಅವ್ರಿಗೊಂದು ಹರ್ಟ್ ಕೇಸಲ್ಲಿ ಅವ್ರಿಗೆ ರೌಡಿ ಶೀಟ್ ಓಪನ್ ಮಾಡಿದ್ದಿದೆ. ಅದಾದ ನಂತರ ಫರ್ದರ್ ಮತ್ತೆ ಅವ್ರದ್ದು ರೆಕಾರ್ಡ್ ಬೇರೆ ಯಾವುದೂ ಅಪರಾಧಗಳಲ್ಲಿ ಅವರು ಭಾಗವಹಿಸಿಲ್ಲ ಅಂತ ಒಂದು ಇದು ಕೇಳಿ ಬರ್ತಾ ಇದೆ ನಮಗೆ. ಇನ್ನಷ್ಟು ಡೀಟೇಲ್ ಆಗಿ ನಾವು ನೋಡ್ತೀವಿ, ಅದಾದ ನಂತರ will check it up.
Thank you. ಬೆಳಗ್ಗೆ ಮನೆಯಿಂದ ಎಷ್ಟೊತ್ತಿಗೆ ಹೋದ್ರು?
1:30ಗೆ ಹೋದ್ರು ಸರ್.
ಏನಾದರೂ ಹೇಳಿದ್ರಾ?
ಏನು ಹೇಳ್ತಾ ಇರ್ಲಿಲ್ಲ ಸರ್ ಹಿಂಗೆಲ್ಲ.
ಬರಂಗಿದ್ರೆ ಏನಾನ ಹೇಳ್ಬೋದಪ್ಪ, ನನ್ ಮಗು ಬರಲ್ಲಪ್ಪ, ನಾವೇನ್ ಹೇಳಕ್ ಆಗಲ್ಲಪ್ಪ ಅಪ್ಪ.
ಅವ್ರಿಗೂ ಏನು ಗೊತ್ತಿರ್ಲಿಲ್ಲ ಅನ್ಸುತ್ತೆ
ನಿಮ್ಗೆ ಯಾವಾಗ ಗೊತ್ತಾಯ್ತು?
ಸರ್. ನಂಗೆ ಗೊತ್ತಿಲ್ಲ ಸರ್, ಹಂಗಾದ್ಮೇಲೆ ಗೊತ್ತಾಗಿತ್ತು ಸರ್.
ಅಯ್ಯೋ, ನಾವೇನ್ ಹೇಳಕ್ಕೂ ಆಗಲ್ಲಪ್ಪ, ನನ್ ಮಗು ಬರಲ್ಲ ಇನ್ನ.
ನಾನು ಆಚೆ ನೋಡ್ದಾಗ ಗೊತ್ತಾಯ್ತು.
ಯಾರು
ಬರಂಗಿದ್ರೆ ಹೇಳ್ತಾ ಇದ್ರಪ್ಪ ನಾವು.
ಯಾರು ಅಂತ ಅಲ್ಲಿ ಇರ್ತಾರ ಸರ್, ಹೊಡೆದ್ಬಿಟ್ಟು ಅಲ್ಲಿ ಓಡೋಗಿದ್ರು, ಯಾರು ಇರ್ಲಿಲ್ಲ ಅಲ್ಲಿ.
ಸಂಜೆ ಮನೆಗೆ ಬಂದಿದ್ರಮ್ಮ?
ಸಂಜೆ ಮನೆಗೆ ಬಂದಿರ್ಲಿಲ್ಲ, ನೈಟೇ ಬರ್ತಾ ಇದ್ದಿದ್ದು.
ಅಯ್ಯೋ ರಾಮ, ನನ್ ಮಗು ಹೋಗ್ಬಿಡ್ತಪ್ಪ
ಏನಾದರೂ ಅನುಮಾನ, ದ್ವೇಷ ಯಾರಿಗಾದ್ರು?
ಏನು ಗೊತ್ತಿಲ್ಲ ಸರ್ ನಂಗೆ, ಪ್ಲೀಸ್ ಸರ್, ಏನು ಗೊತ್ತಿಲ್ಲ ನಿಜ.
ಅಪ್ಪ, ತುಂಡ್ರಂತ ಮಗು ಹೋಯ್ತಲ್ಲಪ್ಪ.
ಏನು ಕೆಲಸ ಮಾಡ್ತಿದ್ರು ಮೇಡಮ್?
ರಿಯಲ್ ಎಸ್ಟೇಟ್ ಮಾಡ್ತಾ ಸರ್.
ಹ್ಮ್ ಹ್ಮ್ ನಿಮ್ಮ ಜೊತೆ ಏನು ಯಾವುದಾದ್ರು ಇದು ಹತ್ರ
ಇನ್ನು ನನ್ನ ಮಗು ನೋಡಕ್ ಆಗಲ್ಲ, ಅಂತ ಮಗುನ ಸಂಪಾದನೆ ಮಾಡಕ್ ಆಗಲ್ಲ ನಾನು.
ಅವ್ರಿಗೂ ಆ ಥರದ್ದೇನು ಗೊತ್ತಿರ್ಲಿಲ್ಲ ಸರ್. ಅವ್ರಿಗೆ ಅನುಮಾನ ಇತ್ತೋ ಇಲ್ವೋ ನನಗೆ ಗೊತ್ತಿಲ್ಲ. ನನ್ನ ಹತ್ರ ಯಾವತ್ತೂ ಹೇಳಿರ್ಲಿಲ್ಲ.
ಏನೋ ಥ್ರೆಟ್ ಇದೆ ಆ ಥರ ಏನು?
ಏನೋ ಗೊತ್ತಿಲ್ಲ ಸರ್.
ಅಪ್ಪ, ಅಂತ ಮಗುನ್ ಸಾಕಾಗಲ್ಲ, ಇನ್ನು ನಾನು ಸಂಪಾದನೆ ಮಾಡಕ್ ಆಗಲ್ಲಪ್ಪ, ಇನ್ನ
ನಿಮ್ಮ ಹತ್ರ ಏನೋ ಹಂಚ್ಕೊಂಡಿಲ್ಲ? ನಿಮ್ಮ ಹೆಸರಮ್ಮ?
ಸಂಗೀತ.
ಆಗಲ್ಲಪ್ಪ.
ಅಲ್ಲ, ಮನೇಲಿ ಇದ್ರ?
ನನ್ನ ಕೋಟಿಗೆ ಇರೋದೊಂದೇ, ನನ್ನ ಮಗ ಇರೋದೊಂದೇ ನನ್ಕ.
ಸರ್, ನನ್ಗೇನು ಗೊತ್ತಿಲ್ಲ ಸರ್. ಆಚೆ ಹೋಗಿದ್ರು, ಬರೋವಾಗ ಹಿಂಗಾಗಿದೆ.
ಅಪ್ಪ, ನನ್ನ ಮಗುನ ತಗೊಂಡು ಹೋಗ್ಬಿಟ್ಟು
ಅಲ್ಲ, ಮನೇಲಿ ಇದ್ದವರು ಆಚೆ
ಮನೇಲಿ ಇರ್ಲಿಲ್ಲ ಸರ್. ಮಧ್ಯಾಹ್ನ ಹೋದವ್ರು ಅವರು.
ಯಾರಪ್ಪ ನನ್ನ ಮಗುನ ಒಳ್ಳೆ ಇಟ್ಕೊಂಡು ಸಾಕಿದೆ ನಾನು.
ಯಾವಾಗ 8 ಗಂಟೆಗೆ ಬರೋರು. ಇವತ್ತು 9 ಗಂಟೆಗೆ ಫೋನ್ ಮಾಡಿದ್ದು, ಕೆಳಗೆ ಬರೋ ಅಷ್ಟ್ರಲ್ಲಿ ಹಿಂಗಾಗಿದ್ದು.
ಅಪ್ಪ
ಏನಾದರೂ ಅನುಮಾನ ಇದೆಯಮ್ಮ ನಿಮಗೆ?
ಗೊತ್ತಿಲ್ಲ ಸರ್, ಏನು ಗೊತ್ತಿಲ್ಲ.
ಅಪ್ಪ, ಎಲ್ಲ ಕೈ ಬಿಟ್ಬಿಟ್ರಲ್ಲಮ್ಮ ನನ್ನ ಮಗುನ. ಒಂದ್ ಸಮಯ ಹಿಡ್ಕೊಂಡಿದ್ರೆ ನನ್ನ ಮಗುನ ಇವತ್ತು 100 ವರ್ಷ ಬದುಕೋನೆ ನನ್ನ ಮಗು.
ಏನಾದರೂ ದ್ವೇಷ ಆ ಥರ ಇಲ್ಲ?
ಅಪ್ಪ ಅಪ್ಪ,
ಏನು ಗೊತ್ತಿಲ್ಲ ಸರ್ ನಂಗೆ. ನನ್ನ ಹತ್ರ ಏನು ಹೇಳ್ಕೊಂತ ಇರ್ಲಿಲ್ಲ.
ನನ್ನ ಮಗುನ ಬಿಟ್ಬಿಟ್ಟಮ್ಮ, ನನ್ನ ಮಗುನ ಬಿಟ್ಬಿಟ್ಟೆ, ಸಾಕದೆ ನನ್ನ ಮಗುನ.
ಏನು ಗೊತ್ತಿಲ್ಲ ಸರ್, ಪ್ಲೀಸ್.